ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ರಾಜ್ಯ ಯುವ ಘಟಕ ಉಪಾಧ್ಯಕ್ಷರಾದ ಶ್ರೀನಿವಾಸ್ ಶಿವಗಂಗಾ ಅವರ ನೇತೃತ್ವದಲ್ಲಿ ದಾವಣಗೆರೆ ಜಿಲ್ಲೆಯ ಜೀವನಾಡಿ ಭದ್ರಾ ಅಣೆಕಟ್ಟು ತುಂಬಿ ಹರಿಯುತ್ತಿದ್ದು, ಈ ಶುಭ ಸಂದರ್ಭದಲ್ಲಿ ಪೂಜೆ ಸಲ್ಲಿಸಿ ಬಾಗಿಣ ಬಿಡುವ ಕಾರ್ಯಕ್ರಮವನ್ನು ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬುಧವಾರರಂದು ನೆರವೇರಿಸಲಾಯಿತು. ದಾವಣಗೆರೆ ತಾಲೂಕು ಘಟಕ ಅಧ್ಯಕ್ಷರಾದ ಶಂಭು ಎಸ್ ಉರೇಕೊಂಡಿ, ಕುವೆಂಪು ವಿಶ್ವವಿದ್ಯಾನಿಲಯ ಸಿಂಡಿಕೇಟ್ ಸದಸ್ಯ ಶಾಂತಕುಮಾರ್ ಜಿಎಸ್, ಚಂದ್ರು ಕುಂದವಾಡಮಠ, ಮಲ್ಲಿಕಾರ್ಜುನ ಕಟ್ಟಿಮನಿ, ಚನ್ನಪ್ಪ ಗುಮ್ಮನೂರು, ಶಿವಕುಮಾರ್, ಗುರು ಸೋಗಿ, ಅನಿಲ್, ಸುನಿಲ್ ಬಾಗೇವಾಡಿ, ಚಂದ್ರು ಢೋಲಿ, ಕುಮಾರ್ ಶಾಮನೂರು, ರಾಘವೇಂದ್ರ ಗೌಡ, ವಜ್ರಸ್ವಾಮಿ, ಅರುಣ್, ರಾಕೇಶ್, ಶ್ರೀಮತಿ ಕಾವ್ಯ, ಶುಭಮಂಗಳ, ದಾವಣಗೆರೆ ಜಿಲ್ಲಾ ಯುವ ಘಟಕದ ಮುಖಂಡರುಗಳಾದ ಶಿವರತನ್, ಶಿವರಾಜ್ ಜೆ, ಅಜಿತ್ ಆಲೂರು, ದರ್ಶನ್ ಶಾಮನೂರು, ಯೋಗೀಶ್, ನವೀನ್, ಅಭಿ, ಶಾಂತ, ಮಂಜುನಾಥ್ ದೊಡ್ಡಮನಿ, ಮಯೂರ್ ಅಕ್ಕಮ್ಮನವರ್, ನವೀನ್, ದೇವರಾಜ್, ಈಶ್ವರ್ ಉಪಸ್ಥಿತರು.